ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ಸರ್ ಸರ್ ಈ ದಿನ ಬೇವಳ್ಳಿ ಗ್ರಾಮದಲ್ಲಿ ವರ್ ವಂಶ ಪರಂಪರೆ ಮಾಡಿಕೊಂಡಿರ್ತಕ್ಕಂಥ ವಂಶ ಪರಂಪರೆ ಮಾಡ್ಕೊಂಡ್ ಬಂದಿರತಕ್ಕಂಥ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವರ್ಷ ಪ್ರತಿಯೊಂದು ವರ್ಷ ಯಾವ ಕುಂದುಕೊರತೆಗಳಿಲ್ಲದೆ ಮನೆ ಮನೆಯಲ್ಲಿ ಸಂಭ್ರಮ ಮಾಡ್ತಾ ಯುವ ಪೀಳಿಗೆಯಿಂದ ಬೆಳೆಸ್ತಾ ಹಿರಿಯರವರೆಗೂ ಹಬ್ಬ ಮಾಡ್ತಾರಂದ್ರೆ ವಿಶೇಷವಾದಂಥ ತಾಲೂಕಿನಲ್ಲೇ ನಮ್ಮ ಬೇವಹಳ್ಳಿ ಅಂತಾರೆ, ಇದನ್ನು ದೊಡ್ಡ ಬೇವಹಳ್ಳಿ ಅಂತಾರೆ ಹಳೆ ಭಾಷೆದಲ್ಲಿ. ಅಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕರ್ತ ಅಂತ ನಮ್ಮ ಯುವಕರು ವಿಭಜನೆ ಮಾಡೋಕ್ಕಂಥ ಒಂದು ಮಾರ್ಗ, ಅವರ ಒಂದು ಒಂದು ಉತ್ತೇಜನ ಪ್ರತಿಯೊಂದು ವರ್ಷನೂ ಸಹ ಸಂತೋಷದಿಂದ ಆಚರಿಸ್ತಾ ಇದ್ದೀವಿ. ಇದೇ ರೀತಿಯಾಗಿ ಏನು ನಾಳೆ ಸೋಮವಾರ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಐನೂರು ವರ್ಷಗಳ ಇತಿಹಾಸದಲ್ಲಿ ಸೃಷ್ಟಿಯಾಗತಕ್ಕಂಥ ಒಂದು ದೇವರ ಪ್ರತಿಷ್ಠಾಪನೆಗೆ ಬೇವಳ್ಳಿಯಲ್ಲಿ ನಮ್ಮ ಯುವಕ ಬಾಬು, ಇತರರು ಹೆಸರು ಬೇಡ, ಎಲ್ಲರೂ ಹೇಳ್ಬೇಕಾಗುತ್ತೆ ಬೇಡ, ಅವನ ಮುಖಾಂತರ ಅಲ್ಲಿ ಮನೆ ಮನೆಗೂ ಹೋಗ್ತಾರೆ, ಹಬ್ಬ ಆಚರಿಸ್ತಾರೆ. ನಮ್ಮ ಊರಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡ್ತೀವಿ. ಶ್ರೀರಾಮ ಜನ್ಮಭೂಮಿ ಬೇಡ ಅಂತ ಹೇಳಿದ್ರೆ ನಾವು ಇಲ್ಲೇ ಮಾಡ್ತೀವಿ, ಅದನ್ನು ನಾವು ತೋರಿಸ್ತೀವಿ. ಆ ಥರ ಇದೇ ರೀತಿಯಾಗಿ ಮೂವ ನಲವತ್ತೆರಡು ವರ್ಷದಿಂದ ನಮ್ಮೂರಲ್ಲಿ ಶ್ರೀರಾಮನ ಒಂದು ಭಜನೆ ಮೇನಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಎರಡರಲ್ಲಿ ಸ್ಟಾರ್ಟ್ ಮಾಡಿದ್ರು ಹಿರಿಯರು. ಇದುವರೆಗೂ ಕೂಡ ನಮ್ಮ ಯುವಕರು ಪ್ರತಿಯೊಂದು ವರ್ಷ ಕೋವಿಡ್ ಟೈಮಲ್ಲಿ ಬಿಟ್ಟರೆ ತುಂಬ ವಿಭಜನೆ ಆಚರಣೆ ಮಾಡ್ತಾ ಇದ್ವಿ. ಶ್ರೀರಾಮ ಶ್ರೀರಾಮನ ನೆನೆಸ್ತಾ ಇರ್ತೀವಿ. ರಾಮಕೋಟೆ ಎಲ್ಲೂ ಮಾಡಲ್ಲ, ನಮ್ಮ ಹುಡುಗರು ಮಾಡ್ದಂಗೆ ನಾವು ಮಾಡ್ದಂಗೆ. ಈ ಕರ್ನಾಟಕದಲ್ಲಿ ಅಲ್ಲ, ನಿಮ್ಮ ಅಯೋಧ್ಯೆಯಲ್ಲಿ ಕೂಡ ಮಾಡಲ್ಲ. ಒಂದ್ಸತಿ ಬೇವಳ್ಳಿಯಲ್ಲಿ ನೋಡಿದ್ರೆ ಮತ್ತೆ ಮತ್ತೆ ಬರ್ತಾರೆ, ಮೂರು ದಿವಸ ಮಾಡ್ತಾ ಇರ್ತೀವಿ. ಊಟದ ವ್ಯವಸ್ಥೆ ಆಗ್ಬೋದು, ಬರ್ತಕ್ಕಂಥ ಭಕ್ತಾದಿಗಳಾಗ್ಬೋದು, ನಮ್ಮ ಯುವಕರಾಗ್ಬೋದು, ಮಾಡ್ತಕ್ಕಂಥ ಒಂದು ಉತ್ತೇಜನ ಈ ಬೇವಳ್ಳಿಯಲ್ಲಿ ಯಾರು ಸಮಯ ಕಟ್ಟಕ್ಕೆ ಆಗೋದಿಲ್ಲ.
ಅದೇ ರೀತಿಯಲ್ಲಿ ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ನಮ್ಮ ಹಿರಿಯರಾದಂಥ ಊರಿನ ಪ್ರಮುಖರಾದಂಥ ಡೆಕ್ಕನ್ ರಾಮಕೃಷ್ಣಪ್ಪ ಅವರು ಬರಬೇಕಾಗಿತ್ತು. ಏನೋ ಜಸ್ಟ್ ಮಿಸ್ ಆಗಿದೆ ಪಾಪ, ಏನೋ ಕಾರ್ಯಕ್ರಮ ಸುಮಾರು ಕಾರ್ಯಕ್ರಮಗಳಿದ್ದ ಅವ್ರು ಬರಲಿಲ್ಲ. ಅವ್ರ ತಮ್ಮ ಶಶಿಕಾಂತ್ ಬಿ ಜಿ ಶ್ರೀನಿವಾಸ್ ಅಂತಾರೆ, ಅವರ ಮುಖಾಂತರ ಎಲ್ಲ ಯುವಕರು ಸಹ ಬೇವಳ್ಳಿ ಗ್ರಾಮಸ್ಥರು ಸಹ ಅವರ ಒಂದು ಏನು ಕೊಡುಗೆ ಇದೆ. ಇವತ್ತು ಇವತ್ತು ಎತ್ತುಗಳು ನಮ್ಮ ಸಂಭ್ರಮದಿಂದ ಬರಬೇಕಾದ್ರೆ ಅನೌನ್ಸ್ ಮಾಡಿದ್ರು ಹತ್ತು ಸಾವಿರ, ಏಳು ಸಾವಿರ, ಏಳುವರೆ ಸಾವಿರ, ಐದು ಸಾವಿರ ಈ ಥರ. ಅದಕ್ಕೆಲ್ಲ ಖುಷಿ ಬಿದ್ದು ಎತ್ತು ಎತ್ತುಗಳೇನು ಚೆನ್ನಾಗಿದ್ದಾವ. ಇದಕ್ಕಿಂತ ಇತಿಹಾಸ ನಮ್ಮ ಬೇವಳ್ಳಿ ಸೃಷ್ಟಿ ಮಾಡೋದು ಯಾರಿಂದ ಸಾಧ್ಯನೇ ಇಲ್ಲ. ಇದನ್ನು ಮರ್ಸ ತಿದ್ದೋದಕ್ಕೆ ಯಾರಿಂದ ಆಗಲ್ಲ ಅಂತ ಹೇಳ್ತಾ ಈ ಒಂದು ಬೇವಳ್ಳಿಯವರ ಗ್ರಾಮಸ್ಥ ಎಲ್ರಿಗೂ ಸಹ ಉತ್ತೇಜನ ನೀಡ್ತಕ್ಕಂಥ ನಮ್ಮ ಯುವಕರಿಗೆ, ಹಿರಿಯರಿಗೆ, ಹೆಂಗಸರಿಗೆ, ಅಕ್ಕ ತಂಗಿಯರಿಗೆ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.